Hello, good morning. ಅಡುಗೆ ಮನೆಯಲ್ಲಿರೋ ಜಿಡ್ಡು ಮತ್ತು ಚಿಮ್ನಿಲಿರೋ ಜಿಡ್ಡು ಇದನ್ನೆಲ್ಲ ಕ್ಲೀನ್ ಮಾಡೋದಂದರೆ ದೊಡ್ಡ ಕೆಲಸ. ಇದು ತುಂಬ ಹಠ ಮಾಡುತ್ತೆ, ಹೋಗೋದೇ ಇಲ್ಲ ಅಂತ ಹೇಳುತ್ತೆ. ಸೊ ನಾನಂತೂ ಈ ಪಾತ್ರೆ ತೊಳೆಯೋ ನಾರಿರುತ್ತಲ್ವ, ಸ್ಟೀಲ್ ನಾರು, ಅದರಲ್ಲೆಲ್ಲ ಉಜ್ಜಿ ಉಜ್ಜಿ ತೊಳಿತಾ ಇದ್ದೆ. ಬಟ್ ನನಗಿವಾಗ ಆ ಟೆನ್ಷನ್ನೇ ಇಲ್ಲ, ಯಾಕಂದರೆ ನಾನು ಇವಾಗ ಯೂಸ್ ಮಾಡ್ತಿರೋ ಒಂದು ಕಿಚನ್ ಕ್ಲೀನರು ಸಖತ್ತಾಗಿ ಕೆಲಸ ಮಾಡುತ್ತೆ. ಅದರಿಂದ ನಾವು ಈಸಿಯಾಗಿ ಎಲ್ಲ ಜಿಡ್ಡು ಮತ್ತು ಚಿಮ್ನಿಲಿರೋ ಜಿಡ್ಡು ಇದನ್ನೆಲ್ಲ ಕ್ಲೀನ್ ಮಾಡ್ಬೋದು. ಯಾವುದು ಅಂತ ತಿಳ್ಕೊಬೇಕಾ? ನಾನು ಖಂಡಿತವಾಗ್ಲೂ ತೋರಿಸ್ತೀನಿ ನಿಮಗೆ. ಬಟ್ ನೀವು ವಿಡಿಯೋನ ಕೊನೆವರೆಗೂ ನೋಡಬೇಕು, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಬೇಕು. ಓಕೆ, ಇನ್ನು ತಡ ಮಾಡೋದು ಬೇಡ. ಇದು ಹೇಗೆ ವರ್ಕ್ ಆಗುತ್ತೆ ಎಲ್ಲ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಈ ಥರ ಟೈಲ್ಸ್ ಇರುತ್ತಲ್ವಾ, ಅಲ್ಲೆಲ್ಲ ಎಷ್ಟೊಂದು ಜಿಡ್ಡಾಗಿರುತ್ತೆ. ಆ್ಯಕ್ಚುಲಿ ನಾನು ಹಬ್ಬಕ್ಕೆ ಎಲ್ಲ ಕ್ಲೀನ್ ಮಾಡಿದ್ದೆ, ಸೊ ಹಾಗಾಗಿ ಅಷ್ಟೊಂದು ಜಿಡ್ಡಿಲ್ಲ. ಬಟ್ ಆಲ್ರೆಡಿ ಆಗಿಬಿಟ್ಟಿದೆ ನೋಡಿ, ಒನ್ ಟೂ ವೀಕ್ಸ್ ಆಯ್ತು ಅಷ್ಟೇ. ನಾನು ಅವಾಗವಾಗ ಒರೆಸ್ಕೊಳ್ತಾನೆ ಇರ್ತೀನಿ, ಆದರೂ ಜಿಡ್ಡಾಗ್ತಾನೆ ಇರುತ್ತೆ. ಹಾಗೆ ನೀವಿಲ್ಲಿ ಚಿಮ್ನಿ ಕೂಡ ನೋಡ್ಬೋದು ನೋಡಿ, ಅಷ್ಟು ಬೇಗ ಎಷ್ಟೊಂದು ಜಿಡ್ಡಾಗಿದೆ ನೋಡಿ. ಈ ಎಣ್ಣೆ ಜಿಡ್ಡಂತೂ ಹೋಗೋದೇ ಇಲ್ಲ, ನೀವು ಎಷ್ಟು ನಾರ ಉಜ್ಜಿದ್ರೂ ಬೇಗ ಹೋಗಲ್ಲ. ಇವಾಗ ನಮ್ಮ ಕಿಚನ್ ಕ್ಲೀನರ್ ಹೇಗೆ ವರ್ಕ್ ಆಗುತ್ತೆ ಅಂತ ನೋಡೋಣ ಬನ್ನಿ. ಸ್ಟವ್ ಮೇಲೂ ಅಷ್ಟೇ ನೀವು ನೋಡ್ಬೋದು ಎಷ್ಟೊಂದು ಜಿಡ್ಡು ಇದೆ ಅಲ್ವಾ. ಇದನ್ನು ಕೂಡ ನಾವು ಈ ಕಿಚನ್ ಕ್ಲೀನರ್ನ ಯೂಸ್ ಮಾಡಿಬಿಟ್ಟು ಕ್ಲೀನ್ ಮಾಡ್ಬೋದು. ನಾನು ಯೂಸ್ ಮಾಡ್ತಿರುವಂಥ ಕಿಚನ್ ಕ್ಲೀನರ್ ಯಾವುದು ಅಂತಂದರೆ ಕ್ಲೀವೋ ಅಂತ ಹೇಳ್ಬಿಟ್ಟು. ಇದನ್ನು ನಾನು ಅಮೆಜಾನ್ನಲ್ಲಿ ಬುಕ್ ಮಾಡಿ ತರಿಸಿದ್ದು. ಆ್ಯಕ್ಚುಲಿ ಇದು ಹೇಗಿರುತ್ತೆ ಅಂದರೆ ಪೌಡರ್ ಫಾರ್ಮಲ್ಲಿರುತ್ತೆ, ನಾವು ಅದನ್ನು ಲಿಕ್ವಿಡಾಗಿ ಕನ್ವರ್ಟ್ ಮಾಡಿಕೊಂಡು ಯೂಸ್ ಮಾಡಬೇಕು. ಇದು ರೇಟು ಅಷ್ಟೇ ನಿಮಗೆ ಜಾಸ್ತಿ ಏನಿಲ್ಲ, ತುಂಬಾ ಕಮ್ಮಿ, ಜಸ್ಟ್ ಒನ್ ನೈಂಟಿ ನೈನ್ಗೆ ನಿಮಗೆ ಅಮೆಜಾನ್ನಲ್ಲಿ ಸಿಗುತ್ತೆ. ಸೊ ಇದನ್ನು ಹೇಗೆ ಯೂಸ್ ಮಾಡೋದು ಎಲ್ಲ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ನೋಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೊದಲು ಇದರಲ್ಲಿ ಏನೇನು ಕೊಟ್ಟಿದ್ದಾರೆ ನೋಡೋಣ ಬನ್ನಿ. ನೋಡಿ, ಇದೊಂದು ಬಾಟಲ್ ಕೊಟ್ಟಿದ್ದಾರೆ ಸ್ಪ್ರೇ ಮಾಡಲಿಕ್ಕೆ, five hundred half litre bottle ಇದು. ಹಾಗೆ ನಾನು ಆಲ್ರೆಡಿ ಹೇಳಿದೆ ನಿಮಗೆ, ಇದು ಪೌಡರ್ ಫಾರ್ಮಲ್ಲಿ ಇರುತ್ತೆ, ಅದನ್ನು ನಾವು ಲಿಕ್ವಿಡ್ ಫಾರ್ಮ್ಗೆ ಕನ್ವರ್ಟ್ ಮಾಡ್ಕೋಬೇಕು ಅಂತ. ಈ ರೀತಿ ಟೂ ಸ್ಯಾಶೆಟ್ ಪೌಡರ್ ಕೊಟ್ಟಿದ್ದಾರೆ, ಇದನ್ನು ನಾವು ಲಿಕ್ವಿಡ್ ಆಗಿ ಕನ್ವರ್ಟ್ ಮಾಡ್ಕೋಬೇಕು.
ಮೊದಲು ನಾನು ಇದು ಆಲ್ರೆಡಿ ಪೌಡರ್ ಫಾರ್ಮಲ್ಲಿದೆ ಅಂತ ಹೇಳಿದೆ ಅಲ್ವಾ. ಸೊ ಪೌಡರ್ ಫಾರ್ಮಲ್ಲಿ ಇರೋದನ್ನ ಈಗ ನಾನು ಇದನ್ನು ಲಿಕ್ವಿಡ್ ಫಾರ್ಮ್ಗೆ ಕನ್ವರ್ಟ್ ಮಾಡ್ಕೊಳ್ತೀನಿ. ಫಸ್ಟು ಟೂ ಸ್ಯಾಶೆಟ್ ಕೊಟ್ಟಿದ್ದಾರೆ. ಇಲ್ಲಿ ಆ್ಯರೋ ಮಾರ್ಕ್ ಇದೆಯಲ್ಲ, ಇಲ್ಲಿವರೆಗೆ ವಾಟರ್ ಫಿಲ್ ಮಾಡಬೇಕು ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ನಾನು ಅಲ್ಲಿವರೆಗೆ ವಾಟರನ್ನು ತಗೊಂಡಿದ್ದೀನಿ. ನೋಡಿ, ಇದು ಅಷ್ಟೇ ಬಾಟಲ್ಗಿನ್ನ ಉದ್ದನೇ ಕೊಟ್ಟಿದ್ದಾರೆ, ಯಾಕಂದರೆ ಲಾಸ್ಟ್ವರೆಗೆ ಇರೋದ್ವರೆಗೂ ನಾವು ಯೂಸ್ ಮಾಡ್ಬೋದು. ಕೆಲವದ್ರಲ್ಲಿ ಇದರ ಲೆಂತ್ ಕಮ್ಮಿ ಇರುತ್ತೆ, ಲಾಸ್ಟ್ ಒಂದಿಷ್ಟು ಲಿಕ್ವಿಡು ಉಳ್ದು ಹೋಗ್ಬಿಡುತ್ತೆ. ಬಟ್ ಇದ್ರಲ್ಲಿ ಹಾಗಾಗಲ್ಲ, ಲೆಂತ್ ಜಾಸ್ತಿ ಇರೋದ್ರಿಂದ ಲಾ ಕೊನೆವರೆಗೂ ನಾವು ಫುಲ್ಲು ಕಂಪ್ಲೀಟಾಗಿ ಈ ಬಾಟಲಲ್ಲಿರೋ ಲಿಕ್ವಿಡ್ನ ಯೂಸ್ ಮಾಡ್ಕೋಬೋದು. ಇವಾಗ ಇದಕ್ಕೆ ನಾನು ಈ ಪೌಡರ್ನ ಮಿಕ್ಸ್ ಮಾಡ್ಕೋಬೇಕು. ಈ ಪೌಡರ್ ಹಾಕಬೇಕಾದ್ರೆ ಚೆಲ್ಲೋಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಒಂದು ಪೇಪರಿಂದು ಏನಂತೀವಿ ನಾವು, ಲಾಲ್ಕಿ ಅಂತ ಹೇಳ್ತೀವಿ ನಾವು. ಸೊ ಈ ಥರ ಕೊಟ್ಟಿದ್ದಾರೆ. ಇದನ್ನು ಈ ಬಾಟಲ್ಗೆ ಹಿಂಗೆ ಫಿಕ್ಸ್ ಮಾಡಿಬಿಟ್ಟು ನಾವಿಲ್ಲಿ ಪುಡಿ ಹಾಕಿದರೆ ಚೆಲ್ಲೋಗಲ್ಲ. ಸೊ ನಾನಿವಾಗ ಇದನ್ನು ಕಟ್ ಮಾಡಿಬಿಟ್ಟು ಎರಡು ಪ್ಯಾಕೆಟ್ನು ಹಾಕ್ತಾ ಇದ್ದೀನಿ. ಈಗ ಎರಡು ಪ್ಯಾಕೆಟನ್ನು ಹಾಕಿದ್ದೀನಿ. ಇಲ್ಲಿ ನೋಡಿ, ಇದು ಮೇಲೇ ನಿಂತಿದೆ, ಕೆಳಗಡೆ ಹೋಗಿಲ್ಲ. ಸೊ ನಾವೇನು ಮಾಡಬೇಕಂದ್ರೆ ಈಗ ಚೆನ್ನಾಗಿ ಇದನ್ನು ಶೇಕ್ ಮಾಡಬೇಕು. ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಅಷ್ಟು ಟೈಮ್ ಚೆನ್ನಾಗಿ ಶೇಕ್ ಮಾಡಬೇಕು. ನೋಡಿ, ಶೇಕ್ ಮಾಡ್ದಂಗೂ ಈ ಕಲರ್ಗೆ ಟರ್ನ್ ಆಗ್ತಾ ಇದೆ. ಇಲ್ಲಿ ನೋಡ್ಬೋದು, ಇನ್ನೂ ಸ್ವಲ್ಪ ಗಟ್ಟಿ ಗಟ್ಟಿ ಆಗಿದೆ. ಹಾಗಾಗಿ ಒಂದು ಟೆನ್ ಮಿನಿಟ್ಸ್ ಅಷ್ಟು, ten to five five to ten minutes ಅಷ್ಟು ನಾವು ಚೆನ್ನಾಗಿ ಶೇಕ್ ಮಾಡಿದರೆ ಫುಲ್ಲು ಕರಗುತ್ತೆ. ಈಗ ಆಲ್ಮೋಸ್ಟ್ ಡೈಲ್ಯೂಟ್ ಆಗಿದೆ. ಒಂದು ಫೈವ್ ಮಿನಿಟ್ಸ್ ಅಷ್ಟು ಮಾಡಿದೆ ನಾನು, ಡೈಲ್ಯೂಟ್ ಆಗಿದೆ. ಆದರೂ ಇನ್ನೂ ಸಣ್ಣ ಸಣ್ಣ ಇದು ಗಟ್ಟಿ ಆದಂಗಿದೆ, ಸಣ್ಣ ಸಣ್ಣಕ್ಕೆ ಇನ್ನು ವೈಟ್ ವೈಟ್ ಇದೆ. ಸೊ ಇನ್ನೂ ಸ್ವಲ್ಪ ಹೊತ್ತು ಶೇಕ್ ಮಾಡೋಣ. ನೀವು ಎಲ್ಲೆಲ್ಲಿ ಇದನ್ನ ಯೂಸ್ ಮಾಡ್ಬೋದು ಅಂದರೆ ಕಿಚನ್ ಸ್ಲ್ಯಾಬ್ಸು, ಚಿಮಣಿ, ಮತ್ತು ಕಿಚನಲ್ಲಿ ಯೂಸ್ ಮಾಡುವಂಥ ಸಿಂಕು, ಸ್ಟೋವು ಎಲ್ಲದಕ್ಕೂ ಸೇಫ್ ಇದು, ಯೂಸ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಮತ್ತು ಏನಂದರೆ ಇದು ಬಾಟಲು ಅಷ್ಟೇ ರೀಯೂಸೇಬಲ್ ಬಾಟಲು. ಒಂದ್ಸಲ ನೀವು ಬಾಟಲ್ ಸೇರಿ ಬುಕ್ ಮಾಡಿಕೊಂಡ್ರೆ ನೆಕ್ಸ್ಟ್ ಟೈಮು ನೀವು ಬರೀ ರೀಫಿಲ್ ಪ್ಯಾಕ್ಸ್ ಅಷ್ಟೇ ಬುಕ್ ಮಾಡ್ಕೋಬೋದು. ಒಂದು ಟೂ ಪ್ಯಾಕ್ಸ್ ಬುಕ್ ಮಾಡಿಕೊಂಡ್ರೆ ನೀವು ಫೈವ್ ಹಂಡ್ರೆಡ್ ಎಮ್ ಎಲ್ ವಾಟರ್ಗೆ ಕರೆಕ್ಟ್ ಆಗುತ್ತೆ. ಇವಾಗ ಇದು ರೆಡಿ ಆಗಿದೆ. ನೋಡಿ, ಇವಾಗ ನಾನು ಇದನ್ನು ಚಿಮಣಿ ಮತ್ತು ಸ್ಟೌವ್ ಎಲ್ಲ ಎಲ್ಲ ಕಡೆ ಯೂಸ್ ಮಾಡ್ತೀನಿ. ಹೇಗೆ ಕ್ಲೀನ್ ಆಗುತ್ತೆ ನೀವೇ ನೋಡ್ಬೋದು. ನಾನು ಇಲ್ಲಿ ಚಿಮಣಿ ಮೇಲೆ ಸ್ಪ್ರೇ ಮಾಡ್ಕೊಳ್ತಾ ಇದ್ದೀನಿ ನೋಡಿ.
ಒಂದು ಡ್ರೈ ಕ್ಲಾತ್ ಇಟ್ಕೊಂಡಿದ್ದೀನಿ.
ವಾ, ನಿಜವಾಗ್ಲೂ ನೀಟಾಗಿ ಕ್ಲೀನ್ ಆಗ್ತಾ ಇದೆ ನೋಡಿ ಹೇಗೆ. ಹಾಗೆ ಬ್ಯಾಕ್ ಸೈಡ್ಗೂ ಸ್ಪ್ರೇ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ನೋಡಿ, ನಿಜವಾಗ್ಲೂ ನೀಟ್ ಗ್ಲಾಸ್ ಎಷ್ಟು ಪಳಪಳ ಹೊಳಿತಾ ಇದೆ ನೋಡಿ. ಈ ಸೈಡಲ್ಲೂ ಎಷ್ಟೊಂದು ಜಿಡ್ಡಿದೆ ಅಲ್ವಾ. ಇವಾಗ ಇದಕ್ಕೂ ಒಂದು ಸ್ವಲ್ಪ ಸ್ಪ್ರೇ ಮಾಡ್ತೀನಿ. ನೋಡಿ, ಒಂದು ಫಸ್ಟ್ ಟೈಮ್ ಸ್ಪ್ರೇಗೆನೆ ಎಷ್ಟು ನೀಟಾಗಿದೆ ನೋಡಿ ನೀವು. ತುಂಬಾ ಕ್ಲೀನ್ ಆಗುತ್ತೆ. ಇದನ್ನು ಎಲ್ಲರೂ ಸಹ ಯೂಸ್ ಮಾಡ್ಬೋದು. ಚಿಮ್ನಿಗಷ್ಟೇ ಅಲ್ಲ, ಜಿಡ್ಡು ಎಲ್ಲೆಲ್ಲಿ ಆಗಿರುತ್ತೆ ಅಲ್ಲೆಲ್ಲನೂ ನೀವು ಯೂಸ್ ಮಾಡ್ಬೋದು. ನಾನು ಫಸ್ಟ್ ಹೊರಗಡೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಹೊರಗಡೆ ಅಷ್ಟೊಂದು ಜಿಡ್ಡೇನಿಲ್ಲ. ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಆಮೇಲೆ ಒಳಗೆ ಮಾಡ್ಕೊಳ್ಳೋಣ ಅಂತ. ಇದು ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ನೋಡಿ, ಎಷ್ಟು ನೀಟಾಗಿ ಕ್ಲಿಯರ್ ಆಯಿತು. ಇಲ್ಲಿ ಆಯಿಲ್ ಲೀಕ್ ಆಗ್ತಾ ಇರೋದ್ರಿಂದ ನಾನು ಸ್ವಲ್ಪ ಟಿಶ್ಯೂನಲ್ಲಿ ಮೊದಲು ಒರೆಸ್ಕೊಂಡ್ಬಿಡ್ತಾ ಇದ್ದೀನಿ. ಇಲ್ಲಿ ತುಂಬಾ ಆಯಿಲ್ ಬರ್ತಾ ಇದೆ, ಅದಕ್ಕೋಸ್ಕರ. ಈ ಜಿಡ್ಡು ಸಾಮಾನ್ಯವಾಗಿ ನಾವು ಹೇಗೆ ಉಜ್ಜಿದ್ರೂ ಹೋಗೋದೇ ಇಲ್ಲ, ಎಷ್ಟು ಒಂದು ಎರಡು ಮೂರು ಸಲ ಉಜ್ಜಿದ್ರೂ ಹೋಗಲ್ಲ. ಸೊ ನೀವು ಇದನ್ನು ಯೂಸ್ ಮಾಡಿದ್ರೆ ನೀಟಾಗೆಲ್ಲ ಹೋಗುತ್ತೆ, ಒನ್ ಟೈಮ್ಗೆ ನೀಟಾಗಿ ಹೋಗುತ್ತೆ. ನೋಡಿ ಎಷ್ಟೊಂದು ಜಿಡ್ಡಿದೆ. ನಾನು ನಿಮಗೆ ಒರೆಸ್ಬಿಟ್ಟು ತೋರಿಸ್ತೀನಿ ಇವಾಗ. ಸೊ ಇಲ್ಲೆಲ್ಲ ನಾನು ಸ್ಪ್ರೇ ಮಾಡ್ಕೊಂಡು ಇವಾಗ ಒರೆಸ್ತೀನಿ.
ಎಲ್ಲೂ ಜಿಡ್ಡು ಒರೆಸೋ ಥರ ಅನಿಸ್ತಾನೇ ಇಲ್ಲ, ಫ್ರೀಯಾಗಿ ಆರಾಮಲ್ಲಿ ಒರೆಸೋ ಥರ ಇದೆ. ತುಂಬಾ ಕಂಫರ್ಟೇಬಲ್ ಇದೆ ಒರೆಸ್ಲಿಕ್ಕೆ. ನೋಡಿ, ಒಂದು ಸ್ಪ್ರೇಗೆನೆ ಎಷ್ಟೊಂದು ನೀಟ್ ಆಗ್ತಾ ಇದೆ, ಆರಾಮಲ್ಲಿ ಯೂಸ್ ಮಾಡ್ಬೋದು. ನೋಡಿ, ಈ ರೀತಿ ಬೆಳ್ಳಗಿದ್ದಿದ್ದ ಬಟ್ಟೆ ಹೆಂಗಾಗಿದೆ ನೋಡಿ, ಎಣ್ಣೆ ಜಿಡ್ಡು ಎಲ್ಲ ನೀಟಾಗಿ ಬರ್ತಾ ಇದೆ. ಈಗ ನೋಡಿ ಎಷ್ಟು ಕ್ಲೀನ್ ಆಗಿದೆ, ಆಲ್ಮೋಸ್ಟ್ ಹೋಗಿದೆ. ಈ ಸಂಧಿ ಎಲ್ಲ ಸ್ವಲ್ಪ ಇನ್ನೂ ಸ್ವಲ್ಪ ಒರೆಸ್ಬೇಕು. ಬಟ್ ಮೊದಲೇ ಎಣ್ಣೆ ಇಳಿತಾ ಇತ್ತು ಹಾಗೆ ಜಿಡ್ಡಾಗಿ, ನಾವು ಅದನ್ನು ಬೇರೆ ಬ್ರಷ್ ಅಥವಾ ಏನಾದ್ರು ಯೂಸ್ ಮಾಡ್ಕೊಂಡು ಒರೆಸಿದ್ರೆ ಹೋಗಲ್ಲ. ಬಟ್ ಇದ್ರಲ್ಲಿ ನೋಡಿ ಯಾವ ರೀತಿ ಜಿ ಇದು ಕೈಗೂ ಅಷ್ಟೇ ಏನು ಜಿಡ್ಡೆಲ್ಲ ಆಗಲ್ಲ, ನೀಟಾಗಿ ಒರೆಸ್ಬೋದು. ಇಲ್ಲಿ ನೋಡಿ ಆಯಿಲ್ ಎಷ್ಟು ಹೆಂಗೆ ಬಂದು ನಿಂತಿದೆ. ನೋಡಿ, ಒಂದೇ ಸಲಕ್ಕೆ ನೀಟಾಗಿ ಹೋಗುತ್ತೆ. ಇಲ್ಲೂ ಅಷ್ಟೇ ನೋಡಿ, ಈ ಸೈಡಲ್ಲೆಲ್ಲ ಎಷ್ಟೊಂದು ಜಿಡ್ಡಿದೆ. ಇದಕ್ಕೂ ನಾನು ಸ್ವಲ್ಪ ಸ್ಪ್ರೇ ಮಾಡಿಬಿಟ್ಟು ಒರೆಸ್ತಾ ಇದ್ದೀನಿ. ನೋಡಿ, ಹಿಂಗೆ ಒರೆಸ್ತಾ ಇದ್ದಂಗೆ ಹೋಗ್ಬಿಡುತ್ತೆ ನೀಟಾಗಿ. ನೋಡಿ ಎಷ್ಟು ನೀಟಾಯಿತು.
ನೋಡಿ ಎಷ್ಟು ನೀಟ್ ಆಯ್ತಲ್ವಾ. ತುಂಬ ಈಸಿ ಇದನ್ನ ಯೂಸ್ ಮಾಡಲಿಕ್ಕೆ. ತಿಕ್ಕಿ ತಿಕ್ಕಿ ಕ್ಲೀನ್ ಮಾಡಬೇಕು ಅಂತಿಲ್ಲ, ಅವಾಗವಾಗ ಮಾಡ್ಕೊಳ್ತಾ ಇದ್ದರೆ ಜಾಸ್ತಿ ಜಿಡ್ಡು ಆಗಲ್ಲ, ಆರಾಮಲ್ಲಿ ಕ್ಲೀನ್ ಮಾಡ್ಕೋಬೋದು. ಈಗ ಆಲ್ಮೋಸ್ಟ್ ಒಳಗಡೆ ಕ್ಲೀನ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾವು ತುಂಬ ದಿನದಿಂದ ಕ್ಲೀನ್ ಮಾಡದೇ ಇದ್ದಿದ್ದರಿಂದ ತುಂಬಾ ಒಳಗೆಲ್ಲ ಜಿಡ್ಡಾಗಿದೆ. ನಾನಿವಾಗ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡಿದ್ದೀನಿ. ಬಟ್ ಇದರಲ್ಲಿ ನೀಟಾಗಿ ಹೋಗೋ ಹೋಗುತ್ತಲ್ವಾ, ಸೊ ಅವಾಗವಾಗ ಯಾವಾಗ ಬೇಕೋ ಆವಾಗ ಸ್ಪ್ರೇ ಮಾಡಿಕೊಂಡು ನಾವು ಕ್ಲೀನ್ ಮಾಡ್ಕೊಳ್ತಾ ಹೋಗ್ಬೋದು, ಏನು ತೊಂದರೆ ಇಲ್ಲ. ಬಟ್ ಏನಂದರೆ ತುಂಬ ಜಿಡ್ಡಾಗ್ಬಿಟ್ರೆ ಈ ಥರ ಟೈಮ್ ಜಾಸ್ತಿ ಬೇಕಾಗುತ್ತೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ಸೊ ಅದೇ ಹದಿನೈದು ದಿವಸ ಇಪ್ಪತ್ತು ದಿವ್ಸಕ್ಕೆ ಒಂದ್ಸಲ ನಾವು ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ಏನು ಜಾಸ್ತಿ ಜಿಡ್ಡಾಗಲ್ಲ. ಇವಾಗ ನಾನು ಇವಾಗ ಇದನ್ನು ಕ್ಲೋಸ್ ನೋಡಿ, ಇಲ್ಲಿ ಎಷ್ಟೊಂದು ಆಯಿಲ್ ನೋಡಿ ಹೆಂಗೆ ಇಳ್ದಿದೆ. ಈಗ ಮತ್ತೆ ನಾನಿಲ್ಲಿ ಹೊರಗಡೆಯಿಂದ ಒರೆಸ್ಕೊಳ್ತೀನಿ, ಯಾಕಂದರೆ ತುಂಬಾ ಆ ಕಡೆ ಕ್ಲೀನ್ ಮಾಡಿದ ಕೂಡಲೇ ಒಳಗಡೆ ಫುಲ್ಲು ಆಯಿಲೆಲ್ಲ ಹೊರಗಡೆ ಇಳಿತಾ ಇದೆ ಹಾಗೆ. ಬಟ್ ನಿಜವಾಗ್ಲೂ ತುಂಬಾ ಪಳಪಳ ಹೊಳೆಯೋ ಥರ ಆಗ್ಬಿಡುತ್ತೆ. ಒಂದೇ ಒಂದು ಸಲ ಒರೆಸಿದ್ರೆ ಸಾಕು, ನೀವೇನು ಟೈಮ್ ಸ್ಪ್ರೇ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಟೈಮ್ ಬಿಡೋ ನೆಸೆಸಿಟಿನೂ ಇಲ್ಲ. ನಾನು ಆ್ಯಕ್ಚುಲಿ ಇಲ್ಲೆಲ್ಲ ಪಾತ್ರೆ ತೊಳೆಯೋ ನಾರು ತೊಗೊಂಡು ಸೋಪ್ ಹಾಕಿ ಉಜ್ತಾ ಇದ್ದೆ, ಆದರೂ ಅದು ಕ್ಲೀನ್ ಆಗ್ತಾ ಇರಲಿಲ್ಲ, ಹಾಗೇ ಇರ್ತಾ ಇತ್ತು. ಬಟ್ ಇದರಲ್ಲಿ ಎಷ್ಟು ಕ್ಲೀನ್ ಆಗುತ್ತೆ ನೋಡಿ. ಮತ್ತು ಪ್ರೈಸ್ ಕೂಡ ತುಂಬಾ ಕಮ್ಮಿ ಇದೆ, ನೀವು ಆರಾಮಲ್ಲಿ ಬುಕ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ನೋಡಿ, ಒಂದು ಬಾಟಲಲ್ಲಿ ಇನ್ನೂ ಇಷ್ಟು ಹಾಗೇ ಇದೆ. ನಾನು ಫುಲ್ ಇಷ್ಟು ಇಲ್ಲಿವರೆಗೆ ಹಾಕಿದ್ದು ಇಷ್ಟೇ, ಇಷ್ಟು ಖಾಲಿಯಾಗಿದೆ. ಸೊ ಇದು ತುಂಬ ದಿನ ನೀವು ಯೂಸ್ ಮಾಡ್ಬೋದು. ಮತ್ತು ಟೈಲ್ಸ್ಗೂ ಅಷ್ಟೇ, ಇಲ್ಲೆಲ್ಲ ಇದು ಸುತ್ತಮುತ್ತ ಎಲ್ಲ ಜಿಡ್ಡಾಗಿದ್ರೆ ಅಲ್ಲೂ ಅಷ್ಟೇ ನೋಡಿ ಎಷ್ಟು ನೀಟಾಗುತ್ತೆ. ಬಟ್ಟೆ ನೋಡಿ ಹೇಗಾಗಿದೆ. ಇವಾಗ ಆಲ್ಮೋಸ್ಟ್ ಆಗಿದೆ, ಕ್ಲೀನ್ ಆಗಿದೆ.
ಅದೇ ಸ್ವಲ್ಪ ಜಾಸ್ತಿ ಅಂಟ್ಕೊಂಡಿರೋ ಕಡೆ ಒಂಚೂರು ನೀವು ತಿಕ್ಕಬೇಕು. ನಮ್ಮ ಮನೇಲಿ ಸ್ವಲ್ಪ ಜಿಡ್ಡು ಜಾಸ್ತಿನೇ ಆಗಿದೆ. ಏನಂದರೆ ಯೂಶ್ವಲಿ ನಾವು ಯಾರನ್ನಾರು ಕರೆಸ್ಬಿಟ್ಟು ಕ್ಲೀನ್ ಮಾಡಿಸ್ತಾ ಇದ್ವಿ, ಯಾಕಂದರೆ ಇದು ನಮ್ಮ ಕೈಲಿ ಕ್ಲೀನ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ಬಟ್ ಇವಾಗ ಇದು ಸಿಕ್ಕಿದ ಮೇಲೆ ನಾನಂತೂ ನಾನೇ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ, ಯಾರನ್ನೂ ಕರ್ಸೋಕ್ಕೆ ಹೋಗಲ್ಲ. ಸುಮ್ಮನೆ ಅವರಿಗೆ ಎಕ್ಸ್ಟ್ರಾ ಚಾರ್ಜಸ್ ಕೊಡೋ ಬದಲು ಜಸ್ಟ್ ಒನ್ ನೈಂಟಿ ನೈನ್ ರುಪೀಸಲ್ಲಿ ಇದೇ ಕ್ಲೀನ್ ಆಗಿಬಿಡುತ್ತೆ. ಬಟ್ ಫಸ್ಟ್ ಟೈಮ್ ಮಾತ್ರ one ninety nine rupees. Next ಟೈಮಿಂದ ನೀವು ರೀಫಿಲ್ ಪ್ಯಾಕ್ ಬುಕ್ ಮಾಡ್ಕೋಬೋದು. ಇದು ಇನ್ನೂ ಎಷ್ಟೋ ಟೈಮ್ ಯೂಸ್ ಮಾಡ್ಬೋದು, ಒಂದು ಫೈವ್ ಸಿಕ್ಸ್ ಟೈಮ್ಸ್ ಯೂಸ್ ಮಾಡ್ಬೋದು ಅಂದ್ಕೊಳ್ತೀನಿ. ನೋಡಿ, ಮೊದಲು ಹೇಗಿತ್ತು ಇವಾಗ ಹೇಗಿದೆ ನೋಡಿ, ಡಿಫ್ರೆನ್ಸ್ ನೋಡ್ಬೋದು. ತುಂಬಾ ಜಿಡ್ಡಾಗಿತ್ತು, ನಾನು ತೋರಿಸ್ತೀನಿ, ಫಸ್ಟಿಗೆ ತೋರಿಸಿದ್ದೀನಿ ಹೇಗಿತ್ತು ಅಂತ. ಈಗ ನೋಡಿ ಎಷ್ಟು ನೀಟಾಗಿದೆ. ಇನ್ನೂ ಒಂದು ಸ್ವಲ್ಪ ಟೈಮ್ ಎಫರ್ಟ್ ಹಾಕಿಬಿಟ್ಟು ಇನ್ನೂ ಉಜ್ಜಿದ್ರೆ ಇನ್ನೂ ಪಳಪಳ ಅನ್ನತ್ತೆ. ಇವಾಗಲೇ ಆಲ್ರೆಡಿ ಪಳಪಳ ಅಂತ ಇದೆ. ಇನ್ನು ಗ್ಯಾಸು ಅಷ್ಟೇ, ಗ್ಯಾಸ್ ಕೂಡ ನಾವು ಹೀಗೆ ಸ್ಪ್ರೇ ಮಾಡಿಬಿಟ್ಟು ಒಂದು ಸಲ ಒರೆಸ್ಕೊಂಡ್ಬಿಟ್ರೆ ಸಾಕು, ಎಲ್ಲ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ಈ ಸಂದಿಲೆಲ್ಲ ಇರೋ ಇದೆಲ್ಲ ಹೋಗುತ್ತೆ ನೀಟಾಗಿ. ನಾನು ಯೂಸ್ ಮಾಡಿದಂತಹ ಕಿಚನ್ ಕ್ಲೀನರ್ ಕ್ಲೀವೋ ಇದು ಎಷ್ಟು ಫಾಸ್ಟಾಗಿ ಕೆಲಸ ಮಾಡುತ್ತೆ ಅಂತ ನೋಡಿದ್ರಲ್ವಾ. ನೀವು ಅಷ್ಟೇ ನಿಮ್ಮ ಮನೇಲಿ ಎಲ್ಲಾದರೂ ಜಿಡ್ಡಾಗಿದ್ರೆ, ಅಡುಗೆ ಮನೆ ಜಿಡ್ಡಾಗಿದ್ರೆ ಎಲ್ಲ ಖಂಡಿತವಾಗ್ಲೂ ಅಡುಗೆ ಮನೇಲಿ ಜಿಡ್ಡಾಗೇ ಇರುತ್ತೆ. ಸೊ ಕಷ್ಟಪಟ್ಟು ಟೈಮ್ ವೇಸ್ಟ್ ಮಾಡ್ತಾ ನಾರು ಬ್ರಷ್ ಇದರೆಲ್ಲ ಹಾಕೊಂಡು ಉಜ್ಜೋ ಬದಲು ಕ್ಲೀವೋನ ತರಿಸ್ಕೊಳ್ಳಿ. ಈಸಿಯಾಗಿ ನೀವು ಕ್ಲೀನ್ ಮಾಡ್ಬೋದು. Just one ninety nine rupees ಅಮೆಜಾನ್ನಲ್ಲಿ ಇದೆ. ಟೂ ಸ್ಯಾಶೆಟ್ ಬರುತ್ತೆ, ಒಂದು ಬಾಟಲ್ ಬರುತ್ತೆ. ಅದೇ ಹಾಫ್ ಲೀಟ್ರು ಹಾಫ್ ಲೀಟ್ರು ವಾಟರ್ಗೆ ನೀವು ಒಂದು ಸ್ಯಾಶೆಟ್ ಯೂಸ್ ಮಾಡ್ಬೋದು. ಆ್ಯಕ್ಚುಲಿ ನಾನು ಬಟ್ ಇಲ್ಲಿ ಟೂ ಸ್ಯಾಶೆಟು ಯೂಸ್ ಮಾಡಿದೆ, ಯಾಕಂದರೆ ತುಂಬಾ ಜಿಡ್ಡಿದ್ದರಿಂದ ಸ್ವಲ್ಪ ಸ್ಟ್ರಾಂಗ್ ಆಗಿರಲಿ ಅಂತ ಟೂ ಪ್ಯಾಕೆಟ್ಸ್ ಯೂಸ್ ಮಾಡಿದ್ದೀನಿ. ನೀವು ಒಂದು ಯೂಸ್ ಮಾಡಿದರೂ ಸಾಕಾಗುತ್ತೆ. ಸೊ ಅದು ಮುಗಿದ ಮೇಲೆ ಮತ್ತೆ ನೀವು ರೀಫಿಲ್ ಪ್ಯಾಕ್ಸ್ನ ತರಿಸ್ಕೋಬೋದು. ಸೊ ಕಮ್ಮಿ ಬೆಲೆಯಲ್ಲಿ ಬೇಗನೆ ಕ್ಲೀನ್ ಮಾಡ್ಕೋಬೋದು.
ನೀವೇನಾದರೂ ಆಲ್ರೆಡಿ ಈ ಕಿಚನ್ ಕ್ಲೀನರ್ನ ಯೂಸ್ ಮಾಡ್ತಾ ಇದ್ದರೆ ಅಥವಾ ಇವಾಗ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಗಿ ನೀವೇನಾದರೂ ಇವಾಗಲೇ ಆರ್ಡ್ರ್ ಮಾಡಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ರೆಸ್ಪಾನ್ಸ್ ಕೂಡ ನಮಗೆ ಗೊತ್ತಾಗುತ್ತೆ.
ಸೊ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ತಕ್ಷಣ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಇದು ಲೇಡೀಸ್ ಎಲ್ಲರಿಗೂ ಇಷ್ಟ ಆಗುವಂಥ ವಸ್ತು, ಯಾಕಂದರೆ ನಮಗೆ ಎಷ್ಟು ಈಸಿಯಾಗಿ ಕ್ಲೀನ್ ಆಗುತ್ತೆ ಅದೆಲ್ಲ ನಮಗೆ ಲೇಡೀಸ್ಗೆ ಇಷ್ಟ ಆಗೇ ಆಗುತ್ತೆ.
ಸೊ ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರಿದ್ದಾರೆ ಅವ್ರಿಗೆ ವಿಡಿಯೋ ಕೂಡ ಶೇರ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತೀನಿ. ಅಲ್ಲಿವರೆಗೆ ಬಾಯ್.